ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾದಂತಹ ನಟ ದರ್ಶನ್ನ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ವಿಚಾರಣೆ ನಡೀತಾ ಇದೆ. ಇನ್ನು ದ್ವಿಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇರುವಂತದ್ದು. ನ್ಯಾಯಮೂರ್ತಿ ಪರ್ದಿವಾಲಾ, ನ್ಯಾಯಮೂರ್ತಿ ಮಹದೇವನ್ ಪೀಠದಲ್ಲಿ ನಡೀತಿರುವಂತಹ ವಿಚಾರಣೆ ಇದು. ಇನ್ನು ದರ್ಶನ್ ಪರ ವಕೀಲರಿಂದ ವಾದವನ್ನ ಕೂಡ ಮಂಡನೆ ಮಾಡಲಾಗಿದೆ. ದಚ್ಚು ಪರ ವಕೀಲ ಸಿದ್ಧಾರ್ಥ ದಾವೆ ವಾದವನ್ನ ಮಂಡಿಸ್ತಾ ಇದ್ದಾರೆ. ಲೂಥ್ರಾ ವಾದಕ್ಕೆ ಸಿದ್ಧಾರ್ಥ ದಾವೆ ಪ್ರತಿವಾದವನ್ನ ಮಂಡಿಸ್ತಾ ಇರುವಂತದ್ದು. ಇನ್ನು ಇಬ್ಬರು ಪ್ರತ್ಯಕ್ಷ ಹೇಳಿಕೆ ಯಾಕೆ ನಂಬಬಾರ್ದು ಅಂತ ಜಡ್ಜ್ ಕೂಡ ಇಲ್ಲಿ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ನೋಡಿ, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ವಿಚಾರಣೆ ನಡೀತಾ ಇತ್ತು. ದ್ವಿಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ನ್ಯಾಯಮೂರ್ತಿ ಪರ್ದಿವಾಲಾ, ನ್ಯಾಯಮೂರ್ತಿ ಮಹದೇವನ್ ಪೀಠದಲ್ಲಿ ನಡೆಯುತ್ತಿರುವಂತಹ ವಿಚಾರಣೆ ಇದು. ಇನ್ನು ದರ್ಶನ್ ಪರ ವಕೀಲರಿಂದ ವಾದವನ್ನ ಮಂಡನೆ ಮಾಡಲಾಗ್ತದೆ. ದಚ್ಚು ಪರ ವಕೀಲ ಸಿದ್ಧಾರ್ಥ ದವೆ ವಾದವನ್ನ ಮಂಡಿಸಿದ್ದಾರೆ. ದರ್ಶನ್ ಪರವಾಗಿ ವಕೀಲ ಸಿದ್ಧಾರ್ಥ ದವೆ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇನ್ನು ಲೂಥ್ರಾ ವಾದಕ್ಕೆ ಸಿದ್ಧಾರ್ಥ ದವೆ ಪ್ರತಿವಾದವನ್ನ ಮಂಡಿಸ್ತಾ ಇದ್ದಾರೆ. ಇಬ್ಬರು ಪ್ರತ್ಯಕ್ಷ ಹೇಳಿಕೆಯನ್ನ ಯಾಕೆ ನಂಬಬಾರದು ಅಂತ ಇಲ್ಲಿ ಜಡ್ಜ್ ಕೂಡ ಪ್ರಶ್ನೆಯನ್ನ ಇಟ್ಟಿರುವಂತದ್ದು. FSL ಸಾಕ್ಷಿಗಳನ್ನ ಯಾಕೆ ನಂಬಾರ್ದು? ಕ್ರಿಮಿನಲ್ ಒಳಸಂಚು ಕೊಲೆ ಮಾಡಿರುವಂತಹ ಆರೋಪ ಇದೆ. ಈ ಸಾಕ್ಷಿಗಳನ್ನ ನಿರ್ಲಕ್ಷ್ಯ ಮಾಡೋದು ಹೇಗೆ ಸಾಧ್ಯ ಅಂತ ಇದೀಗ ಜಡ್ಜ್ ಕೂಡ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. 164 ಹೇಳಿಕೆ ಯಾಕೆ ಇಲ್ಲಿ ಪರಿಗಣನೆ ಮಾಡಬಾರ್ದು ಅಂತ ಜಡ್ಜ್ ಇಟ್ಟಿರುವಂತಹ ಪ್ರಶ್ನೆ ಇದು. ಇನ್ನು ಬಟ್ಟೆಗಳನ್ನ 3 ದಿನದ ಬಳಿಕ ವಶಕ್ಕೆ ಪಡೆದಿದ್ದಾರೆ. ಫೋರೆನ್ಸಿಕ್ನಲ್ಲಿ ರಕ್ತ ಕಂಡು ಬಂದಿದೆ ಅಂತ ಹೇಳ್ತಾರೆ. ಬಟ್ಟೆಯನ್ನ ತೊಳೆದು ಒಣಗಿಸಲಾಗಿತ್ತು. ಪುನೀತ್ 12 ದಿನ ನಾಪತ್ತೆಯಾಗಿದ್ದ ಅನ್ನುವಂತಹ ಸಂಶಯ ಇದೆ. ಈತ ನಿಜ ಹೇಳ್ತಾನ ಅನ್ನೋದು ಕೂಡ ಗೊತ್ತಿಲ್ಲ. ಈತನನ್ನ ಸಾಕ್ಷಿ ಅಂತ ಪರಿಗಣನೆ ಮಾಡಿದ್ದಾರೆ. ಘಟನೆ ನಡೆದಾಗ ಹೇಳಿಕೆಯನ್ನ ಪರಿಗಣನೆಗೆ ತೆಗೆದುಕೊಳ್ಳಬಹುದಾಗಿತ್ತು, ಹೇಳಿಕೆ ಕೊಡುವವನೇ ಆಗಿದ್ದಾರೆ ಅನ್ನುವಂತಹ ಹೇಳಿಕೆ ಬರ್ತಾ ಇದೆ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ವಿಚಾರಣೆ ನಡೀತಾ ಇತ್ತು. ದ್ವಿಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ನ್ಯಾಯಮೂರ್ತಿ ಪರ್ದಿವಾಲಾ, ನ್ಯಾಯಮೂರ್ತಿ ಮಹದೇವನ್ ಪೀಠದಲ್ಲಿ ನಡೆಯುತ್ತಿರುವಂತಹ ವಿಚಾರಣೆ ಇದು. ಇನ್ನು ದರ್ಶನ್ ಪರ ವಕೀಲರು ವಾದವನ್ನು ಮಂಡಿಸಿದ್ದಾರೆ. ದಚ್ಚು ಪರ ಅಂದ್ರೆ ದರ್ಶನ್ ಪರ ವಕೀಲ ಸಿದ್ಧಾರ್ಥ ದವೆ ವಾದವನ್ನ ಮಂಡಿಸ್ತಾ ಇದ್ದಾರೆ. ಲೂಥ್ರಾ ವಾದಕ್ಕೆ ಸಿದ್ಧಾರ್ಥ ದವೆ ಕೂಡ ಪ್ರತಿವಾದವನ್ನ ಮಾಡ್ತಾ ಇದ್ದಾರೆ. ಇನ್ನು ಇಬ್ಬರು ಪ್ರತ್ಯಕ್ಷ ಹೇಳಿಕೆಯನ್ನ ಯಾಕೆ ನಂಬಾರ್ದು ಅಂತ ಈ ಕಡೆ ಜಡ್ಜ್ ಕೂಡ ಇದೀಗ ಪ್ರಶ್ನೆಯನ್ನ ಇಟ್ಟಿರುವಂತದ್ದು. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ದರ್ಶನ್. ಇನ್ನು ದರ್ಶನ್ ಸೇರಿ ಇತರ ಆರೋಪಿಗಳ ಜಾಮೀನು ಭವಿಷ್ಯ ಇವತ್ತು ನಿರ್ಧಾರವಾಗುತ್ತೆ. ಜಾಮೀನನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸಲ್ಲಿಸಿರುವಂತಹ ಅರ್ಜಿ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆ ಪರವಾಗಿ ಹಿರಿಯ ವಕೀಲ ಸಿದ್ಧಾರ್ಥ ಲೂಥ್ರಾ ವಾದವನ್ನ ಮಂಡಿಸ್ತಾ ಇದ್ದಾರೆ. ಈ ಕಡೆ ದರ್ಶನ್ ಪರವಾಗಿ ಸಿದ್ಧಾರ್ಥ ದಾವೆ ವಾದವನ್ನ ಮಂಡಿಸ್ತಾ ಇರುವಂತದ್ದು. ಮೊನ್ನೆ ಕೂಡ ಈ ವಿಚಾರವಾಗಿ ತೀರ್ಪು ಬರಬೇಕಾಗಿತ್ತು, ಆದ್ರೆ ಕಪಿಲ್ ಸಿಬಲ್ ಅವರು ವಾದವನ್ನ ಮಂಡಿಸೋದಕ್ಕೆ ಅವ್ರು ಇರ್ಲಿಲ್ಲ, ಬಂದಿರ್ಲಿಲ್ಲ. ಸೊ ಹಾಗಾಗಿ ಅವರ ಅನುಪಸ್ಥಿತಿ ಇದೆ. ಸೊ ನಾನು ದರ್ಶನ್ ಪರ ವಾದವನ್ನ ಮಂಡಿಸ್ತೀನಿ ಅಂತ ಸಿದ್ಧಾರ್ಥ ದಾವೆ ಹೇಳಿದ್ರು. ಸೊ ಹಾಗಾಗಿ ಒಂದು ದಿನ ಕಾಲಾವಕಾಶವನ್ನ ಕೂಡ ಕೇಳಿದ್ರು. ಅಂತ್ಯ ಇವತ್ತು ದರ್ಶನ್ ಸೇರಿ 7 ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದಂತಹ, ಅಂದ್ರೆ ಜಾಮೀನು ರದ್ದು ಮಾಡುವಂತೆ ರಾಜ್ಯ ಸರ್ಕಾರ ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿಗೆ ಸಂಬಂಧಪಟ್ಟಂತೆ ಮಹತ್ವದ ತೀರ್ಪು ಇವತ್ತು ಹೊರಬೀಳತ್ತೆ. ನೋಡಿ, ಸುಪ್ರೀಂ ಕೋರ್ಟ್ನಲ್ಲಿ ನಡೀತಿರುವಂತಹ ದರ್ಶನ್ ಬೇಲ್ ವಿಚಾರಣೆ ಇದು. ದ್ವಿಸದಸ್ಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ನ್ಯಾಯಮೂರ್ತಿ ಪರ್ದಿವಾಲಾ, ನ್ಯಾಯಮೂರ್ತಿ ಮಹದೇವನ್ ಪೀಠದಲ್ಲಿ ನಡೆಯುತ್ತಿರುವಂತಹ ವಿಚಾರಣೆ. ದರ್ಶನ್ ಪರ ವಕೀಲರಿಂದ ವಾದ ಕೂಡ ಇದೀಗ ಮಂಡನೆ ಮಾಡಲಾಗ್ತಾ ಇದೆ. ದರ್ಶನ್ ಪರವಾಗಿ ವಕೀಲ ಸಿದ್ಧಾರ್ಥ ದಾವೆ ವಾದವನ್ನ ಮಂಡಿಸ್ತಾ ಇದ್ದಾರೆ. ಇನ್ನೊಂದ್ ಕಡೆ ಲೂಥ್ರಾ ಕೂಡ ವಾದಕ್ಕೆ, ಅಂದ್ರೆ ಲೂಥ್ರಾ ವಾದಕ್ಕೆ ಸಿದ್ಧಾರ್ಥ ದಾವೆ ಪ್ರತಿವಾದವನ್ನ ಮಾಡ್ತಾ ಇರುವಂತದ್ದು. ಇಬ್ಬರು ಪ್ರತ್ಯಕ್ಷ ಹೇಳಿಕೆಯನ್ನ ಯಾಕೆ ನಂಬಾರ್ದು ಅಂತ ಇಲ್ಲಿ ಜಡ್ಜ್ ಕೂಡ ಕೇಳ್ತಾ ಇದ್ದಾರೆ. ನೋಡಿ, FSL ಸಾಕ್ಷ್ಯಗಳನ್ನ ಯಾಕೆ ನಂಬಾರ್ದು? ಕ್ರಿಮಿನಲ್ ಒಳಸಂಚು ಕೊಲೆ ಮಾಡಿರುವಂತಹ ಆರೋಪ, ಈ ಸಾಕ್ಷ್ಯಗಳನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಹೇಗೆ ಸಾಧ್ಯ? 164 ಹೇಳಿಕೆ ಯಾಕೆ ಇಲ್ಲಿ ಪರಿಗಣನೆ ಮಾಡಬಾರ್ದು ಅಂತ ಇದೀಗ ಜಡ್ಜ್ನ ಪ್ರಶ್ನೆಯಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ದರ್ಶನ್ನ ಬೇಲ್ ವಿಚಾರಣೆ ನಡೀತಾ ಇದೆ. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ದರ್ಶನ್ ಬೇಲ್ ವಿಚಾರಣೆಗೆ ಸಂಬಂಧಪಟ್ಟಂತೆ ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಇದೀಗ ಲಬ್ಡಬ್ ಅಂತಾನೆ ಹೇಳಬಹುದು. ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸದೆ ಸುಪ್ರೀಂ ಕೋರ್ಟ್, ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸದೆ ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸಿರುವಂತದ್ದು ಇದೀಗ ಸುಪ್ರೀಂ ಕೋರ್ಟ್. ನೋಡಿ, ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸಿದೆ. ಕನಿಷ್ಠ 10 ದಿನಗಳ ಬಳಿಕ ಜಾಮೀನು ತೀರ್ಪು ಪ್ರಕಟವಾಗುತ್ತೆ. ಕನಿಷ್ಠ 10 ದಿನಗಳ ಬಳಿಕ ಇದೀಗ ಜಾಮೀನು ತೀರ್ಪು ಪ್ರಕಟವಾಗಲಿರುವಂತದ್ದು. ಲಿಖಿತ ವಾದವನ್ನ ಸಲ್ಲಿಸೋದಕ್ಕೆ ವಕೀಲರಿಗೆ 1 ವಾರ ಕಾಲಾವಕಾಶವನ್ನ ನೀಡಿದೆ. ಎಲ್ಲ ವಕೀಲರಿಗೆ ವಾದವನ್ನ ಸಲ್ಲಿಸೋದಕ್ಕೆ ಪೀಠ ಇದೀಗ ಸೂಚನೆಯನ್ನ ನೀಡಿರುವಂತದ್ದು. ನ್ಯಾಯಮೂರ್ತಿ ಪರ್ದಿವಾಲ್ ಹಾಗೆ ನ್ಯಾಯಮೂರ್ತಿ ಮಹದೇವನ್ ಇರುವಂತಹ ಪೀಠ ಇದೀಗ ಸೂಚನೆಯನ್ನ ನೀಡಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ದರ್ಶನ್ ಬೇಲ್ ವಿಚಾರಣೆ. 10 ದಿನದಲ್ಲಿ ಇದೀಗ ದರ್ಶನ್ ಸೇರಿ ಆರೋಪಿಗಳ ಭವಿಷ್ಯ ನಿರ್ಧಾರವಾಗುತ್ತೆ. ಇನ್ನು ಎರಡೂ ಕಡೆಯ ವಾದ ಪ್ರತಿವಾದವನ್ನ ಸುಪ್ರೀಂ ಕೋರ್ಟ್ ಆಲಿಸಿರುವಂತದ್ದು. ಇದೀಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಲಬ್ಡಬ್ ಅಂತಾನೆ ಹೇಳಬಹುದು. ಎರಡೂ ಕಡೆಯ ವಾದ ಪ್ರತಿವಾದವನ್ನ ಸುಪ್ರೀಂ ಕೋರ್ಟ್ ಆಲಿಸಿದ್ದು, ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸಿದೆ ಸುಪ್ರೀಂ ಕೋರ್ಟ್. ಕನಿಷ್ಠ 10 ದಿನಗಳ ಬಳಿಕ ಜಾಮೀನು ತೀರ್ಪು ಪ್ರಕಟವಾಗಲಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಇದೀಗ ಲಬ್ಡಬ್ ಅಂತಾನೆ ಹೇಳಬಹುದು. ಇದೀಗ ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಎಸ್ ದೀಪ್ತಿ, ಇವತ್ತಿನ ವಾದ ಪ್ರತಿವಾದವನ್ನ ನೋಡಿದಾಗ ಎಲ್ಲೋ ಒಂದು ಕಡೆ ದರ್ಶನ್ಗೆ ಸಂಕಷ್ಟ ಎದುರಾಗ್ತಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಬಹಳಷ್ಟು ವಿಚಾರಗಳನ್ನ ಹೈಕೋರ್ಟ್ ಏನು ಜಾಮೀನನ್ನ ಕೊಟ್ಟಿತ್ತು, ಆ ವಿಚಾರವನ್ನ ಕೂಡ ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠದ ನ್ಯಾಯಮೂರ್ತಿಗಳು ಪ್ರಸ್ತಾಪ ಮಾಡಿರುವಂತದ್ದು. ಈ ಕೇಸ್ನಲ್ಲಿ ಎಷ್ಟು ಸಾಕ್ಷಿಗಳಿದ್ದಾರೆ, ಹಾಗೇನೆ ಹೈಕೋರ್ಟ್ ಸರಿಯಾದ ಭಾಷೆ ಬಳಸದೆ ಹೈಕೋರ್ಟ್ ಆದೇಶ ಸರಿ ಇದೆ ಅಂತ ಯಾವ ರೀತಿಯಾಗಿ ನೀವು ಒಪ್ಕೋತೀರಾ ಅಂತ ದರ್ಶನ್ ಪರ ವಕೀಲರಿಗೆ ಕೂಡ ಪ್ರಶ್ನೆಯನ್ನ ಮಾಡಿರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಹೈಕೋರ್ಟ್ ತರಾತುರಿಯಲ್ಲಿ ಈ ಒಂದು ಆದೇಶವನ್ನ ಕೊಟ್ಟಿದೆ ಅನ್ನೋ ಅಂಶವನ್ನ ಕೂಡ ಪ್ರಸ್ತಾಪ ಮಾಡಿರುವಂತದ್ದು. ಪ್ರಮುಖವಾಗಿ ಇವತ್ತು ದರ್ಶನ್ ಪರ ವಕೀಲರು ಮೊದಲು ವಾದವನ್ನ ಮಾಡ್ಬೇಕಿತ್ತು. ಆದ್ರೆ ಮೊದಲು ರಾಜ್ಯ ಸರ್ಕಾರದ ಪರ ವಕೀಲರಿಗೆ ನ್ಯಾಯಮೂರ್ತಿಗಳೊಂದು ಪ್ರಶ್ನೆಯನ್ನ ಮಾಡ್ತಾರೆ, ಯಾಕೆ ಜಾಮೀನನ್ನ ರದ್ದು ಮಾಡ್ಬೇಕು, ಹಾಗೇನೆ ಪವಿತ್ರ ಗೌಡ ದರ್ಶನ್ ಅವರ ಪಾತ್ರ ಏನು ಅನ್ನೋದನ್ನ ಕೂಡ ಪ್ರಶ್ನೆ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ದರ್ಶನ್ ಆಗಿರ್ಬೋದು, ಪವಿತ್ರ ಗೌಡ ಅವರ ರಿಲೇಶನ್ಶಿಪ್ ಆಗಿರ್ಬೋದು, ಪವಿತ್ರ ಗೌಡ ಹೇಳಿದ ನಂತರ A3 ಆರೋಪಿಯಾಗಿರುವಂತಹ ಪವನ್ ಏನೆಲ್ಲ ಅಂದ್ರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದ, ಹಾಗೇನೆ ರೇಣುಕಾ ಸ್ವಾಮಿಯನ್ನ ಎಲ್ಲಿಂದ ಕಿಡ್ನಾಪ್ ಮಾಡಿದ್ರು, ಎಲ್ಲಾ ವಿಚಾರಗಳನ್ನ ಕೂಡ ನ್ಯಾಯಮೂರ್ತಿಗಳ ಎದುರು ತಿಳಿಸಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಎರಡು ಪ್ರತ್ಯಕ್ಷದರ್ಶಿ ಸಾಕ್ಷಿಗಳು ಏನಿದ್ದಾರೆ, ಪುನೀತ್ ಮತ್ತೆ ಕಿರಣ್, ಅವರ ಪ್ರತ್ಯಕ್ಷದರ್ಶಿಗಳ ಸಾಕ್ಷಿಯಲ್ಲಿ ದ್ವಂದ್ವ ಇರೋ ಕಾರಣಕ್ಕಾಗಿ ಹೈಕೋರ್ಟ್ ಒಂದು ಜಾಮೀನು ಮಂಜೂರು ಮಾಡಿರುವಂತದ್ದು. ಈ ವಿಚಾರವನ್ನ ಕೂಡ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಪ್ರಸ್ತಾಪ ಮಾಡಿದ್ರು. ಯಾಕೆ ಇಬ್ಬರು ಪ್ರತ್ಯಕ್ಷ ಹೇಳಿಕೆಯನ್ನ ನಂಬದೆ ಒಂದು ಹೈಕೋರ್ಟ್ ಈ ರೀತಿಯಾದಂತಹ ಜಡ್ಜ್ಮೆಂಟ್ ಕೊಟ್ಟಿದೆ, ಅದಕ್ಕೆ ನೀವು ಉತ್ತರವನ್ನ ಕೊಡಿ ಅಂತ ಎರಡೂ ಕಡೆಯ ವಕೀಲರಿಗೆ ತಿಳಿಸಿರುವಂತದ್ದು. ಈ ಸಂದರ್ಭದಲ್ಲಿ ಮೊದಲು ರಾಜ್ಯ ಸರ್ಕಾರದ ಪರ ವಕೀಲರು ಪುನೀತ್ ಹಾಗೇನೆ ಕಿರಣ್ ಅವರ ಹೇಳಿಕೆಯನ್ನ ಯಾವಾಗ ದಾಖಲಿಸಲಾಗಿತ್ತು, 164 ಹೇಳಿಕೆಯನ್ನ ಹೇಗೆ ದಾಖಲು ಮಾಡಿದ್ರು ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿದ್ರು. ಈ ಸಂದರ್ಭದಲ್ಲಿ ಪುನೀತ್ ಹಾಗೇನೆ ಕಿರಣ್ ಏನಿದ್ದಾರೆ, ಕಿರಣ್ ಮತ್ತೆ ಪುನೀತ್ ಅವರ ಸಾಕ್ಷ್ಯಗಳನ್ನ ದಾಖಲಿಸುವಾಗ ಡಿಲೇ ಆಗಿರುವಂತದ್ದು. ಒಬ್ರದ್ದು 7 ದಿವಸ ಆದ್ರೆ ಮತ್ತೊಬ್ರದ್ದು 27 ದಿವಸಗಳ ಕಾಲ ಪೊಲೀಸರು ತೆಗೆದುಕೊಂಡಿರುವಂತದ್ದು. ಸೊ ಇಷ್ಟು ಡಿಲೇ ಆಗೋದಕ್ಕೆ ಕಾರಣ ಏನು ಅನ್ನೋ ಪ್ರಶ್ನೆಯನ್ನು ಕೂಡ ಕೇಳಿರುವಂತದ್ದು. ಯಾಕಂದ್ರೆ ಇದರ ಆಧಾರದ ಮೇರೆಗೆ ಹೈಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತಹ ವಿಚಾರವನ್ನ ಕೂಡ ರಾಜ್ಯ ಸರ್ಕಾರ ಪರ ವಕೀಲರು ನ್ಯಾಯಮೂರ್ತಿಗಳಿಗೆ ತಿಳಿಸ್ತಾರೆ. ಅದಾದ ನಂತರ ಅಂದ್ರೆ ರೇಣುಕಾಸ್ವಾಮಿ ಕೊಲೆ ನಡೆದಂತಹ ಪ್ರದೇಶದಲ್ಲಿ ದರ್ಶನ್ ಹಾಗೇನೆ ಪವಿತ್ರ ಗೌಡ ಇದ್ರು ಅನ್ನೋದಕ್ಕೆ ಫೋಟೋಗಳು ಇದೆಯಾ ಅನ್ನೋ ಪ್ರಶ್ನೆಯನ್ನ ಕೂಡ ನ್ಯಾಯಮೂರ್ತಿಗಳು ಕೇಳಿರುವಂತದ್ದು. ಆದ್ರೆ ಅದಕ್ಕೆ ಬೇಕಾದಂತಹ ಫೋಟೋಗಳು ಇಲ್ಲ, ಪ್ರತ್ಯಕ್ಷದರ್ಶಿಗಳಾದಂತಹ ಕಿರಣ್ ಹಾಗೇನೆ ಪುನೀತ್ ಅವರ ಹೇಳಿಕೆ ಇದೆ ಅಂತ ಉತ್ತರವನ್ನ ಕೂಡ ಕೊಡ್ತಾರೆ. ಹಾಗೇನೆ ಏನು ದರ್ಶನ್ ಹಾಗೇನೆ ಪವಿತ್ರ ಗೌಡ ಜೀಪ್ ಅಲ್ಲಿ ಬರ್ತಾರೆ, ಅದ್ರ CCTV video ಇದೆ, ಆದ್ರೆ ಅದ್ರ ಒಳಗಡೆ ಅವರೇ ಇದ್ರು ಅನ್ನೋದಕ್ಕೆ ಸಾಕ್ಷ್ಯಗಳು ಡಿಲೀಟ್ ಆಗಿದೆ ಅನ್ನೋ ಅಂಶವನ್ನ ಕೂಡ ತಿಳಿಸಿರುವಂತದ್ದು. ಅಷ್ಟು ಮಾತ್ರವಲ್ಲದೆ FSL report ಅಲ್ಲಿ ಕೂಡ ರೇಣುಕಾಸ್ವಾಮಿ ಅವರ ರಕ್ತದ ಕಲೆ ಏನಿದೆ ಅದು ದರ್ಶನ್ ಅವರ ಕಾಲಾಗಿರ್ಬೋದು, ಬಟ್ಟೆಯಲ್ಲಿ ಹಾಗೇನೆ ಪವಿತ್ರ ಗೌಡ ಬಟ್ಟೆಯಲ್ಲಿ ಇತ್ತು ಅನ್ನೋದಕ್ಕೆ ಸಾಕ್ಷ್ಯಗಳು ಇದೆ ಅನ್ನೋ ವಿಚಾರವನ್ನ ಕೂಡ ನ್ಯಾಯಾಧೀಶರ ಎದುರು ಮಂಡನೆ ಮಾಡ್ತಾರೆ. ಅದಾದ ನಂತರ ಇವರ ವಾದ ಮುಗಿದ ನಂತರ ದರ್ಶನ್ ಪರ ವಕೀಲರಿಗೆ ಒಂದು ವಾದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಅವರು ವಾದ ಮಾಡೋ ಸಂದರ್ಭಕ್ಕಿಂತ ಮೊದಲು ಜಡ್ಜ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ.
ಹೈಕೋರ್ಟ್ ಅಲ್ಲಿ ಯಾಕೆ ಅವರಿಗೆ ಜಾಮೀನು ಮಂಜೂರಾತಿ ಆಯ್ತು, ಸೊ ಹೈಕೋರ್ಟ್ ಯಾಕೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯನ್ನ ಪರಿಗಣನೆ ತೆಗೆದುಕೊಂಡಿಲ್ಲ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ಸೊ ಈ ಸಂದರ್ಭದಲ್ಲಿ ದರ್ಶನ್ ಪರ ವಕೀಲರು ಕೆಲವೊಂದು ವಿಚಾರಗಳನ್ನ ಕೂಡ ಪ್ರಸ್ತಾಪ ಮಾಡುವಂತದ್ದು ಏನಂದ್ರೆ, ಇಬ್ಬರು ಏನು ಪ್ರತ್ಯಕ್ಷದರ್ಶಿಗಳು ಏನಿದ್ದಾರೆ, ಘಟನೆ ನಡೆದಾಗ ಜೂನ್ 11ರಂದೇ ಪೊಲೀಸರು ಶೆಡ್ ಅನ್ನ ವಶಕ್ಕೆ ಪಡೆದಿದ್ರು. ಆ ಸಂದರ್ಭದಲ್ಲಿ ಆ ಪ್ರತ್ಯಕ್ಷದರ್ಶಿಗಳ ಸಾಕ್ಷ್ಯವನ್ನ ನಮೂದು ಮಾಡಿರ್ಲಿಲ್ಲ. ಆ ಘಟನೆ ನಡೆದ 7 ದಿವಸ 11 ದಿವಸ ಬಳಿಕ ಪುನೀತ್ ಹಾಗೇನೆ ಕಿರಣ್ ಅವರ ಹೇಳಿಕೆಯನ್ನ ದಾಖಲಿಸಿದ್ರು. ಯಾಕೆ ಅವ್ರು ಬೆಂಗಳೂರಲ್ಲಿ ಇರ್ಲಿಲ್ವಾ? ಬೆಂಗಳೂರಲ್ಲಿ ಇದ್ರೂ ಕೂಡ ಅವರ ಸಾಕ್ಷ್ಯಗಳನ್ನ ದಾಖಲಿಸಬಹುದಿತ್ತು. ಆದ್ರೆ ಪೊಲೀಸರು ಎಲ್ಲೋ ಒಂದು ಕಡೆ ಸಾಕ್ಷ್ಯಗಳ ಮೇಲೆ ಒತ್ತಡ ಹಾಕಿ ಡಿಲೇ ಮಾಡಿ ಸಾಕ್ಷ್ಯಗಳನ್ನ ನಮೂದು ಮಾಡಿದ್ದಾರೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ಹಾಗೇನೆ ಆರೋಪಿಗಳ ಬಟ್ಟೆಯಲ್ಲಿ ರಕ್ತ ಕಲೆ ಇದೆ ಅಂತ FSL report ಅಲ್ಲಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ಆರೋಪಿಗಳ ಬಟ್ಟೆ ಮೇಲೆ ಇದ್ದ ದರ್ಶನ್ ಬಟ್ಟೆಯನ್ನ ಅವರ ಮನೆ ಕೆಲಸದಕ್ಕೆ 3 ದಿವಸಗಳ ಹಿಂದೆನೆ ಬಟ್ಟೆಯನ್ನ ಒಗ್ದು ಹಾಕಿದ್ರು. ಬಟ್ಟೆಯನ್ನ ಒಗ್ದು ಹಾಕಿದ ನಂತರ ಹೇಗೆ ರಕ್ತದ ಕಲೆ ಪತ್ತೆ ಹಾಕೋದಕ್ಕೆ ಸಾಧ್ಯ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕೌಂಟರ್ ಆಗಿ ರಾಜ್ಯ ಸರ್ಕಾರ ಪರ ವಕೀಲರು ಅಲ್ಲಿ ರೇಣುಕಾಸ್ವಾಮಿ ನಡೆದಂತಹ ಕೊಲೆ ಪ್ರದೇಶದಲ್ಲಿ ಲಾಠಿ ಆಗಿರ್ಬೋದು, ಮರದ ಕೊಂಬೆ ಆಗಿರ್ಬೋದು, ಹಗ್ಗ ಆಗಿರ್ಬೋದು, ದರ್ಶನ್ ಕಾಲಿನಲ್ಲಿ ಶೂ ಹಾಕಿದ ಆ ಶೂನಲ್ಲಿ ಇರುವಂತಹ ಮಣ್ಣು ಆಗಿರ್ಬೋದು, ಅದೆಲ್ಲ ಆ ಪ್ಲೇಸ್ಗೆ ಫೈಂಡ್ ಆಗಿದೆ ಅನ್ನೋ ವಿಚಾರವನ್ನ ಕೂಡ ಹೇಳ್ತಾರೆ. ಸೊ ಇದನ್ನೆಲ್ಲ ನ್ಯಾಯಮೂರ್ತಿಗಳು ಎರಡೂ ಕಡೆ ವಾದ ಪ್ರತಿವಾದವನ್ನ ಆಲಿಸಿ ಕೆಲವೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ A1 ಆರೋಪಿಯಾಗಿರುವಂತಹ Pavitra Gowda ಪರ ವಕೀಲರು ಕೂಡ ವಾದವನ್ನ ಪ್ರಾರಂಭ ಮಾಡುವಂತದ್ದು. ಈ ಸಂದರ್ಭದಲ್ಲಿ ಜಡ್ಜ್ ಒಂದು ಖಾರವಾಗಿ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಅಂದ್ರೆ ಇಷ್ಟು ಘಟನೆ ನಡೆಯೋದಕ್ಕೆ ಕಾರಣ ನೀವೇ ಅಲ್ಲವೇ? ನೀವು ಒಂದು ವೇಳೆ ಈ ವಿಚಾರವನ್ನ ದರ್ಶನ್ಗೆ ಹೇಳದೆ ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೇಳಿದ್ರೆ ಈ ಪ್ರಕರಣ ಪೊಲೀಸ್ ಸ್ಟೇಷನ್ ಅಲ್ಲೇ ಇತ್ಯರ್ಥ ಆಗ್ತಿತ್ತು. ಆದ್ರೆ ದರ್ಶನ್ ಈ ತರ ಆದಂತಹ ಕ್ರಮವನ್ನ ಕೈಗೊಳ್ಳಕ್ಕೆ ಸಾಧ್ಯ ಇರ್ಲಿಲ್ಲ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ಹಾಗೇನೆ ದರ್ಶನ್ ಹಾಗೇನೆ Pavitra Gowda ಅವರಿಗೆ ರಿಲೇಶನ್ಶಿಪ್ ಇತ್ತು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ವಕೀಲರಿಗೆ ಪ್ರಶ್ನೆಯನ್ನ ಕೂಡ ಕೇಳುವಂತದ್ದು. ಅಂದ್ರೆ ಮೊದಲ ಗಂಡನ ಜೊತೆ ವಿಚ್ಛೇದನ ಆಗಿದ್ಯಾ ಅಂತ. ಸೊ ಈ ವೇಳೆ ಅವರ ವಕೀಲರು ಕೂಡ ಹೇಳ್ತಾರೆ ಅವ್ರದ್ದು ಒಂದು ಹೆಣ್ಣು ಮಗು ಇದೆ, ಹಾಗೇನೆ ಆತ ಅಶ್ಲೀಲ ಮೆಸೇಜ್ ಗಳನ್ನ ಕಳುಹಿಸಿದ ಅನ್ನೋ ಕಾರಣಕ್ಕಾಗಿ ಆ ದರ್ಶನ್ಗೆ ವಿಚಾರವನ್ನ ತಿಳಿಸಿದ್ದಾಗಿ ಕೂಡ ಹೇಳ್ತಾರೆ. ಸದ್ಯ ವಾದ ಪ್ರತಿವಾದವನ್ನ ಆಲಿಸಿರುವಂತಹ ನ್ಯಾಯಾಲಯ ಒಂದು ವಾರದ ಒಳಗಡೆ ಅಂದ್ರೆ ಲಿಖಿತ ಮೂಲಕ ಏನಿವತ್ತು ವಾದವನ್ನ ಮಾಡಿದ್ದಾರೆ, ಪ್ರತಿವಾದ ಮಾಡಿದ್ದಾರೆ, ಸೊ ಅಂಶಗಳನ್ನ 3 ಪುಟದ ಒಳಗಡೆ ನಮೂದು ಮಾಡಿ ಒಂದು ವಾರದ ಒಳಗಡೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡೋಕೆ ಹೇಳಿದ್ದಾರೆ. ಅದು ಕೂಡ ನೂರಾರು ಪುಟ ಬೇಡ, ಕೇವಲ 3 ಪುಟದಲ್ಲಿ ಈ ಎಲ್ಲ ಅಂಶಗಳು ಬರ್ಬೇಕು ಅನ್ನೋ ವಿಚಾರವನ್ನ ಕೂಡ ತಿಳಿಸಿರುವಂತದ್ದು. ಸೊ ಹೀಗಾಗಿ ಇವತ್ತಿನ ವಾದ ಪ್ರತಿವಾದವನ್ನ ನೋಡುವಾಗ ಎಲ್ಲೋ ಒಂದು ಕಡೆ ಹೈಕೋರ್ಟ್ ನೀಡಿರುವ ತೀರ್ಪನ್ನ ಕೂಡ ಸುಪ್ರೀಂ ಕೋರ್ಟ್ ಬಹಳಷ್ಟು ಕಳವಳ ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ತರಾತುರಿಯಲ್ಲಿ ಹೈಕೋರ್ಟ್ ತೀರ್ಪನ್ನ ನೀಡಿದೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿರುವಂತದ್ದು. ಹಾಗೇನೆ ಕೆಲ ಹಂತದ ನ್ಯಾಯಾಲಯದಲ್ಲಿ ಇನ್ನೂ ಕೂಡ ಟ್ರಯಲ್ ಹಂತದಲ್ಲಿ ಇರುವ ಕಾರಣಕ್ಕಾಗಿ ಹೇಗೆ ಜಡ್ಜ್ಮೆಂಟ್ ಅನ್ನು ಕೊಟ್ಟು ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡಿರುವಂತದ್ದು. ಸೊ ಹೀಗಾಗಿ ಸುಪ್ರೀಂ ಕೋರ್ಟ್ 10 ದಿವಸದ ಒಳಗಡೆ ಅಥವಾ ಬಳಿಕ ನೀಡಿರುವ ತೀರ್ಪು ಏನಾಗುತ್ತೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿದೆ. ಸದ್ಯ ಬಹಳಷ್ಟು ಕುತೂಹಲ ಕೂಡ ಇರುವಂತದ್ದು ದೀಪ್ತಿ. ಮತ್ತೊಂದ್ ಕಡೆ ದರ್ಶನ್ ಸದ್ಯ ವಿದೇಶದಲ್ಲಿ ಸಿನಿಮಾ ಶೂಟಿಂಗ್ ಅಲ್ಲಿ ಕೂಡ ಇರುವಂತದ್ದು. ಯಾಕಂದ್ರೆ ಕೆಳ ಹಂತದ ನ್ಯಾಯಾಲಯದಿಂದ ಪರ್ಮಿಷನ್ ಅನ್ನ ಪಡೆದು ಅವರು ಈಗಾಗಲೇ ವಿದೇಶದಲ್ಲಿ ಇದ್ದಾರೆ. ಈ ಎಲ್ಲ ಅಂಶಗಳನ್ನ ತೆಗೆದುಕೊಳ್ಳುವ ಮುಂಚೆ ಮತ್ತೊಂದು ವಿಚಾರವನ್ನ ಕೂಡ ರಾಜ್ಯ ಸರ್ಕಾರದ ಪರ ವಕೀಲರು ಪ್ರಸ್ತಾಪ ಮಾಡ್ತಾರೆ. ಏನಂದ್ರೆ ದರ್ಶನ್ ಅವರಿಗೆ ಅನಾರೋಗ್ಯ ಚಿಕಿತ್ಸೆಗೆ ಅಂತ ಅವರು ಮಧ್ಯಂತರ ಜಾಮೀನನ್ನ ಕೂಡ ಈ ಹಿಂದೆ ಪಡೆದಿದ್ರು. ಆದ್ರೆ ಎಲ್ಲೋ ಒಂದು ಕಡೆ ಇದು ಸುಳ್ಳು ಅನ್ನೋ ಅಂಶವನ್ನ ಕೂಡ ಸುಪ್ರೀಂ ಕೋರ್ಟ್ಗೆ ತಿಳಿಸಿರುವಂತದ್ದು. ಸೊ ಹೀಗಾಗಿ ದರ್ಶನ್ ಈ 10 ದಿವಸದ ಒಳಗಡೆ ಅವರಿಗೆ ಒಂದು ವೇಳೆ ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದು ಮಾಡಿದ್ರೆ ಅವರ ಭವಿಷ್ಯಕ್ಕೆ ಬಹಳಷ್ಟು ತೊಂದರೆ ಆಗುತ್ತಂತಾನೆ ಹೇಳ್ಬೋದು. ಯಾಕಂದ್ರೆ ಅನಾರೋಗ್ಯವನ್ನ ನೆಪವಾಗಿಟ್ಟುಕೊಂಡು ಅವರು ಜಾಮೀನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಮಧ್ಯಂತರ ಜಾಮೀನು ಪಡೆದು ಅವರೇನು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿದ್ರು, ಆ ಸಂದರ್ಭದಲ್ಲಿ ಅವರು ಪಡೆದುಕೊಂಡಂತಹ ಚಿಕಿತ್ಸೆ ಆಗಿರ್ಬೋದು, ಅವ್ರಿಗೆ ಪ್ಯಾರಲೈಸ್ ಆಗಿತ್ತಂತ ಅವರ ವಕೀಲರು ಹೇಳಿದ್ರು, ಅದಕ್ಕೆ ಬೇಕಾದಂತಹ ಸಾಕ್ಷ್ಯಗಳಾಗಿರ್ಬೋದು, ಎಲ್ಲವನ್ನ ಕೂಡ ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡಿರುವಂತದ್ದು. ಸೊ ಇದೆಲ್ಲ ನೋಡುವಾಗ ಅವರು ಅನಾರೋಗ್ಯ ದೃಷ್ಟಿಯಿಂದ ಜಾಮೀನು ಪಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೊಂದ್ ಕಡೆ ಟ್ರಯಲ್ ಹಂತದಲ್ಲಿ, ಅಂದ್ರೆ ಪ್ರತಿದಿನ ಈಗ ಟ್ರಯಲ್ ಹಂತ ನಡೀತಾ ಇದೆ ಕೆಲ ಹಂತದ ನ್ಯಾಯಾಲಯದಲ್ಲಿ, ಅಲ್ಲಿ 270 ಸಾಕ್ಷಿಗಳನ್ನ ಕೂಡ ವಿಚಾರಣೆ ಮಾಡ್ತಾ ಇರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಟ್ರಯಲ್ ಮುಗಿಯೋ ಒಳಗಡೆ ಇವರು ಅಂದ್ರೆ ಸಮಯಾವಕಾಶ ಕೇಳೋದಕ್ಕೆ ಒಂದು ಅವಕಾಶ ಇರುವಂತದ್ದು. ಸೊ ಏನೆಲ್ಲ ಅಂಶಗಳನ್ನ ಮುಂದಿಟ್ಕೊಂಡು ಮನವಿ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಬಟ್ ಎಲ್ಲೋ ಒಂದ್ ಕಡೆ ಇವತ್ತಿನ ಸುಪ್ರೀಂ ಕೋರ್ಟ್ ನ ದ್ವಿಸದಸ್ಯ ಪೀಠದ ನ್ಯಾಯಮೂರ್ತಿಗಳ ಅಭಿಪ್ರಾಯ ನೋಡುವಾಗ ದರ್ಶನ್ಗೆ ಸಂಕಷ್ಟ ತಪ್ಪಿದ್ದಲ್ಲ ಅಂತಾನೆ ಹೇಳ್ಬೋದು ದೀಪ್ತಿ.
ಭವ್ಯ, ಇನ್ನು ಲಿಖಿತ ವಾದ ಸಲ್ಲಿಸೋದಕ್ಕೆ ಸುಪ್ರೀಂ ಕೋರ್ಟ್ ವಕೀಲರಿಗೆ 1 ವಾರ ಕಾಲಾವಕಾಶವನ್ನ ನೀಡಿರುವಂಥದ್ದು. ಲಿಖಿತ ವಾದಾಂಶ ಸಲ್ಲಿಸಿ ಅಂದ್ರೆ ವಾದ ಪ್ರತಿವಾದದ ಸಾರಾಂಶನ?
ಎಸ್, ಅಂದ್ರೆ ಇವತ್ತು ಏನೆಲ್ಲ ವಾದ ಪ್ರತಿವಾದವನ್ನ ಮಾಡಿದ್ರು, ಜಡ್ಜ್ ಕೇಳಿರುವಂತಹ ಪ್ರಶ್ನೆಗಳಿಗೆ ಮೊದಲನೇದಾಗಿ ರಾಜ್ಯ ಸರ್ಕಾರದ ವಕೀಲರಾದಂತಹ ಲೂತ್ರಾ ಅವರು ಏನೆಲ್ಲ ಅಂಶಗಳನ್ನ ಮಂಡನೆ ಮಾಡಿದ್ರು. ಪ್ರಮುಖವಾಗಿ ಅವರು ಕೆಲವೊಂದು ಅಂಶಗಳನ್ನ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಈ ಘಟನೆಗೆ ದರ್ಶನ್ ಹಾಗೇನೆ ಪವಿತ್ರ ಗೌಡ ಅವರ ಪಾತ್ರ ಇದೆ ಅನ್ನೋದಕ್ಕೆ ಒಂದು ಇಬ್ಬರು ಪ್ರತ್ಯಕ್ಷದರ್ಶಿ ಸಾಕ್ಷಿಗಳು, ಒಂದು ಪುನೀತ್ ಆಗಿರ್ಬೋದು, ಕಿರಣ್, ಆ ಅಂಶಗಳನ್ನ ಕೂಡ ಆ 3 ಪುಟದ ಒಳಗಡೆ ಅವರು ನಮೂದು ಮಾಡ್ಬೇಕು. ಮತ್ತೊಂದು ಪ್ರಮುಖ ವಿಚಾರ ಏನಂದ್ರೆ ಪವಿತ್ರ ಗೌಡ ಆ ವಿಚಾರವನ್ನ ಆಕೆಯ ಸ್ನೇಹಿತೆ ಸುಮಂತ ಅನ್ನೋವರ ಬಳಿ ತಪ್ಪೊಪ್ಪಿಕೊಂಡಿರುವಂತಹ ಹೇಳಿಕೆಯನ್ನ ಸುಮಂತ ಅವರು ಹೇಳಿದಾರಂತೆ ಪೊಲೀಸರ ಎದುರು. ಸೊ ಆ ವಿಚಾರವನ್ನ ಕೂಡ ಇದರಲ್ಲಿ ಪ್ರಸ್ತಾಪ ಮಾಡ್ಬೇಕಾಗುತ್ತೆ. ಮತ್ತೊಂದ್ ಕಡೆ FSL report ಏನಿದೆ ಆ ಅಂಶಗಳನ್ನ ಕೂಡ ಈ 3 ಪುಟದ ಒಳಗಡೆ ಅವರು ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಹಾಗೇನೆ ದರ್ಶನ್ ಪರ ವಕೀಲರು ಏನಿದ್ದಾರೆ ಕೌಂಟರ್ ಆಗಿ ಏನ್ ಪ್ರತಿವಾದವನ್ನ ಮಾಡಿದ್ರು, ಅಂದ್ರೆ ಘಟನೆಗೆ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಏನಿದೆ ಅದು ಪೊಲೀಸರು ಒತ್ತಡ ಹಾಕಿ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ ಅನ್ನೋ ಅಂಶ ಏನಿದೆ ಅದನ್ನ ಅವರು ಸಾರಾಂಶದಲ್ಲಿ ಮೆನ್ಷನ್ ಮಾಡ್ಬೇಕಾಗುತ್ತೆ. ಹಾಗೇನೆ FSL report ಅಲ್ಲಿ ಬಂದಿರುವಂತಹ ರಿಪೋರ್ಟ್ ಸುಳ್ಳೆ ಅಂತ ಏನ್ ಹೇಳಿದ್ದಾರೆ ಆ ಅಂಶವನ್ನ ಕೂಡ ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಸೊ ಒಟ್ಟಾರೆ ಇವತ್ತು ಅವರು ವಾದ ಪ್ರತಿವಾದ ಅಂದ್ರೆ ಜಡ್ಜ್ ಕೇಳಿದ ಪ್ರಶ್ನೆಗಳಿಗೆ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ರು ಆ ಅಂಶಗಳನ್ನ 3 ಪುಟದ ಒಳಗಡೆ, ಅದು ಕೂಡ ಒಂದು ವಾರದ ಒಳಗಡೆ ನ್ಯಾಯಮೂರ್ತಿಗಳಿಗೆ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಸೊ ಸಬ್ಮಿಟ್ ಮಾಡಿದ ನಂತರ ಆದೇಶವನ್ನ ಪ್ರಕಟಿಸೋದಾಗಿ ನ್ಯಾಯಮೂರ್ತಿಗಳು ತಿಳಿಸಿದ್ದಾರೆ. ಸೊ ಏನು ಆದೇಶ ಬರುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಕುತೂಹಲ ಆಗಿರುವಂತದ್ದು. ಯಾಕಂದ್ರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರದ ಪರ ವಕೀಲರ ವಾದ ನೋಡುವಾಗ ದರ್ಶನ್ ಎಲ್ಲೋ ಒಂದ್ ಕಡೆ ಸಂಕಷ್ಟ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೈಕೋರ್ಟ್ ತರಾತುರಿಯಲ್ಲಿ ಕೊಟ್ಟಂತಹ ಜಡ್ಜ್ಮೆಂಟ್ ಏನಿದೆ ಅದನ್ನ ಸುಪ್ರೀಂ ಕೋರ್ಟ್ ನ ಜಡ್ಜ್ಮೆಂಟ್ ಕೂಡ ಒಂದು ಕಲವಲದಲ್ಲೇ ತಿಳಿಸಿರುವಂತದ್ದು. ಸೊ ಹೀಗಾಗಿ ಯಾವ ರೀತಿಯಾದಂತಹ ಜಡ್ಜ್ಮೆಂಟ್ ಕೊಡ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿದೆ. ಒಟ್ಟಾರೆ ಹೇಳ್ಬೇಕಾದ್ರೆ ಮುಂಬರುವಂತಹ 10 ದಿವಸದ ಒಳಗಡೆ ದರ್ಶನ್ ಭವಿಷ್ಯ ನಿರ್ಧಾರ ಆಗುತ್ತೆ. ಒಂದು ವೇಳೆ ದರ್ಶನ್ನ ಬೇಲ್ ಒಂದ್ ವೇಳೆ ರದ್ದಾದ್ರೆ ಅವರು ಮತ್ತೆ ಜೈಲಿಗೆ ಹೋಗ್ಬೇಕಾಗುತ್ತೆ. ಸೊ ಒಂದ ಅವ್ರಿಗೆ ಸಮಯಾವಕಾಶ ಕೇಳೋದಕ್ಕೆ ಅವಕಾಶ ಕೊಡ್ಬೋದು ಅಥವಾ ಅವಕಾಶ ಕೊಡದೇನೆ ಇರ್ಬೋದು. ಒಂದ್ ವೇಳೆ ತಕ್ಷಣ ಅವ್ರನ್ನ ಅರೆಸ್ಟ್ ಮಾಡಿ ಅಂದ್ರೆ ಅವ್ರು ಮತ್ತೆ ಪರಪ್ಪನ ಅಗ್ರಹಾರನ ಅಥವಾ ಬೇರೆ ಜೈಲಿಗೆ ಹೋಗುವ ಸಾಧ್ಯತೆ ಇರುವಂತದ್ದು. ಆದ್ರೆ ಪರಪ್ಪನ ಅಗ್ರಹಾರ ಜೈಲಿನ ವಿಚಾರವನ್ನ ಕೂಡ ಇವತ್ತು ಪ್ರಸ್ತಾಪ ಮಾಡಿರುವಂತದ್ದು. ದರ್ಶನ್ ಅವರಿಗೆ ಬಹಳಷ್ಟು ಕ್ರಿಮಿನಲ್ ಹಿನ್ನೆಲೆ ಇದೆ. ಯಾಕಂದ್ರೆ ಅವರನ್ನ ಈ ಪ್ರಕರಣದಲ್ಲಿ ಬಂಧಿಸಿ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಿದಾಗ ಅವರು ಪರಪ್ಪನ ಅಗ್ರಹಾರ ಜೈಲಿನ ನಿಯಮವನ್ನ ಮೀರಿ ಅಲ್ಲಿರುವಂತಹ ಕೈದಿಗಳ ಜೊತೆ ಕುತ್ಕೊಂಡು ಸಿಗರೇಟ್ ಸೇದಿರೋದಕ್ಕೆ ಕೂಡ ಸಾಕ್ಷ್ಯಗಳನ್ನ ಕೂಡ ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡಿರುವಂತದ್ದು. ಸೊ ಹೀಗಾಗಿ ಜಡ್ಜ್ಮೆಂಟ್ ಯಾವ ರೀತಿಯಾಗಿ ಬರುತ್ತೆ ಅನ್ನೋದು ಇಲ್ಲಿ ಬಹಳಷ್ಟು ಕುತೂಹಲಕಾರಿಯಾಗಿದೆ ದೀಪ್ತಿ.
ಭವ್ಯ, ಇನ್ನ ಈ ಹಿಂದೆ ಕೂಡ ಸುಪ್ರೀಂ ಜಾಮೀನಿಗೆ ಆಕ್ಷೇಪಿಸಿತ್ತು. ಸದ್ಯ ಜಡ್ಜ್ ವಿಚಾರಣೆಯಲ್ಲೂ ಕೂಡ ಕ್ರಾಸ್ ಕ್ವೆಶನ್ಸ್ನ ವಕೀಲರಿಗೆ ಕೇಳಿದ್ದಾರೆ. ಸೊ ಜಾಮೀನ್ ರದ್ದಾಗುವಂತಹ ಸಾಧ್ಯತೆ ಹೆಚ್ಚೇನಾದ್ರೂ ಇರಬಹುದಾ ಅಂತ?
ಎಸ್, ಖಂಡಿತ. ಯಾಕಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರಾದಂತಹ ಪರ್ದಿವಾಲ ಅವರೊಂದು ಕಳವಳವನ್ನ ಕೂಡ ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ಹೈಕೋರ್ಟ್ ನ ನ್ಯಾಯಮೂರ್ತಿಗಳು ಯಾವ ಆಧಾರದ ಮೇರೆಗೆ ಜಾಮೀನನ್ನ ಕೊಟ್ರು ಅನ್ನೋ ಪ್ರಶ್ನೆಯನ್ನ ಕೂಡ ಇಬ್ಬರು ವಕೀಲರಿಗೆ, ಅಂದ್ರೆ ಮೊದಲು ರಾಜ್ಯ ಸರ್ಕಾರದ ಪರ ವಕೀಲರಿಗೆ ಕೂಡ ಕೇಳಿರುವಂತದ್ದು, ಅದಾದ ನಂತರ ದರ್ಶನ್ ಪರ ವಕೀಲರಿಗೆ ಕೂಡ ಕೇಳಿರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಅವರು ಕೊಟ್ಟಂತಹ ತೀರ್ಪೇನಿದೆ ಅದು ಸರಿ ಇಲ್ಲ, ಈ ರೀತಿಯಾಗೂ ಹೈಕೋರ್ಟ್ ನ ಜಡ್ಜ್ಮೆಂಟ್ ಕೊಡ್ಬೋದಾ, ಹಾಗೇನೆ ಬೇರೆ ಈ ರೀತಿಯಾದಂತಹ ಕೊಲೆ ನಡೆದಾಗ ಇದೇ ರೀತಿಯಾಗಿ ಜಡ್ಜ್ಮೆಂಟ್ ಕೊಡ್ತಾರ ಅನ್ನೋ ಪ್ರಶ್ನೆಯನ್ನ ಕೂಡ ಸುಪ್ರೀಂ ಕೋರ್ಟ್ ನ ನ್ಯಾಯಾಧೀಶರು ಕೇಳಿರುವಂತದ್ದು. ಸೊ ಹೀಗಾಗಿ ಹೈಕೋರ್ಟ್ ತೀರ್ಪು ಏನ್ ಕೊಟ್ಟಿದೆ ಅದು ಸಮಂಜಸವಲ್ಲ ಅನ್ನೋ ರೀತಿಯಲ್ಲಿ ಕೂಡ ಉತ್ತರವನ್ನ ಖಾರವಾಗಿ ಕೊಟ್ಟಿರುವಂತದ್ದು. ಎಲ್ಲೋ ಒಂದ್ ಕಡೆ ಕೆಳ ಹಂತದ ನ್ಯಾಯಾಲಯ ಟ್ರಯಲ್ ನಡೆಯುವಾಗ ತಪ್ಪು ನಡೆದ್ರೆ ಅದನ್ನ ಸರಿಪಡಿಸಬಹುದು, ಆದ್ರೆ ಹೈಕೋರ್ಟ್ ಈ ರೀತಿಯಾದಂತಹ ತೀರ್ಪನ್ನ ಕೊಟ್ಟಿರೋದು ಎಲ್ಲೋ ಒಂದು ಕಡೆ ಸರಿಯಾದ ರೀತಿ ತೀರ್ಪನ್ನ ಕೊಟ್ಟಿಲ್ಲ. ಯಾಕಂದ್ರೆ ಅಷ್ಟು ಸಾಕ್ಷ್ಯಗಳಿತ್ತು, ಅಷ್ಟು ಫೋಟೋಗಳಿತ್ತು, ಅಷ್ಟೆಲ್ಲಾ ವಿಚಾರಗಳು ಇದ್ರೂ ಕೂಡ ಯಾಕೆ ಹೈಕೋರ್ಟ್ ತರಾತುರಿಯಲ್ಲಿ ಈ ರೀತಿಯಾದಂತಹ ಜಡ್ಜ್ಮೆಂಟ್ ಅನ್ನ ಕೊಟ್ಟಿದೆ ಅನ್ನೋ ಪ್ರಶ್ನೆಯನ್ನ ಕೂಡ ಇಬ್ಬರು ವಕೀಲರಿಗೆ ಕೂಡ ನ್ಯಾಯಮೂರ್ತಿ JB Pardiwala ಹಾಗೇನೆ ನ್ಯಾಯಮೂರ್ತಿ R Mahadevan ಅವರ ಪೀಠ ಕೂಡ ಕೇಳಿರುವಂತದ್ದು. ಸೊ ಇದನ್ನ ನೋಡೋದಾದ್ರೆ ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ ಈಗ ಎಲ್ಲಾ ಅಂಶಗಳನ್ನ ಕೂಡ ಪರಿಗಣನೆ ತೆಗೆದುಕೊಂಡು ದರ್ಶನ್ ಅವರಿಗೆ ಒಂದ ಬೇಲನ್ನ ರದ್ದುಪಡಿಸುವ ಎಲ್ಲಾ ಸಾಧ್ಯತೆ ಇದೆ. ಯಾಕಂದ್ರೆ ಹೈಕೋರ್ಟ್ ಅಲ್ಲಿ CV Nagesh ಅವರು ವಾದ ಮಂಡನೆ ಮಾಡುವ ಸಂದರ್ಭದಲ್ಲಿ, ಅಂದ್ರೆ ಕೆಲ ಹಂತದ ನ್ಯಾಯಾಲಯದಲ್ಲಿ ದರ್ಶನ್ ಅವರ ಬೇಲ್ ಕ್ಯಾನ್ಸಲ್ ಆದಾಗ ಹೈಕೋರ್ಟ್ ಅಲ್ಲಿ ಅವರು 2-3 ಬಾರಿ ಜಾಮೀನು ಕೋರಿ ಅರ್ಜಿ ಸಲ್ಲಿಕೆ ಮಾಡ್ತಾರೆ. ಒಂದು ಮಧ್ಯಂತರ ಜಾಮೀನು, ಅನಾರೋಗ್ಯ ಅವರಿಗೆ ಇದೆ, ಆರೋಗ್ಯ ಸಮಸ್ಯೆ ಇದೆ ಅಂತ ಒಂದು ಕಡೆ ಆದ್ರೆ, ತದನಂತರ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ಜಾಮೀನು ಕೊಟ್ಟು ಅವರಿಗೆ ಚಿಕಿತ್ಸೆಗೆ ವ್ಯವಸ್ಥೆಯನ್ನ ಕೂಡ ಹೈಕೋರ್ಟ್ ಮಾಡಿಕೊಟ್ಟಿತ್ತು. ಅದಾದ ನಂತರ ಅಂದ್ರೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ಜಾಮೀನು ಕೊಡುವಾಗ ಹೈಕೋರ್ಟ್ ಸಾಕ್ಷ್ಯಗಳೇ ಸರಿ ಇಲ್ಲ ಅಂದ್ರೆ ಪ್ರತ್ಯಕ್ಷದರ್ಶಿಗಳು ಏನು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯಲ್ಲಿ ಗೊಂದಲ ಇದೆ, ಇಬ್ಬರು ಕೂಡ ಒಂದೊಂದು ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋ ಆಧಾರದ ಮೇರೆಗೆ ಜಾಮೀನನ್ನ ಕೊಟ್ಟಿರುವಂತದ್ದು. ಅದೇ ಪ್ರತ್ಯಕ್ಷದರ್ಶಿಗಳ ಹೇಳಿಕೆ ಕಿರಣ್ ಆಗಿರ್ಬೋದು, ಪುನೀತ್ ಆಗಿರ್ಬೋದು, ಅವರ ಹೇಳಿಕೆ ಏನಿದೆ ಅನ್ನೋದನ್ನ ಇವತ್ತು ಸುಪ್ರೀಂ ಕೋರ್ಟ್ ನ ನ್ಯಾಯಮೂರ್ತಿಗಳು ಕೂಡ ಅಂದ್ರೆ ಕೇಳಿ ತದನಂತರ ಅದನ್ನ ಪತ್ರದ ಮೂಲಕ ಅಂದ್ರೆ ಸಾರಾಂಶ ಮುಖಾಂತರ ಸಬ್ಮಿಟ್ ಮಾಡೋದಕ್ಕೆ ಹೇಳಿರುವಂತದ್ದು. ಆದ್ರೆ ಇಬ್ಬರ ಹೇಳಿಕೆ ಕೂಡ ಗೊಂದಲ ಇದೆ ಅಂತ ದರ್ಶನ್ ಪರ ವಕೀಲರು ಕೂಡ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಪುನೀತ್ ಮತ್ತೆ ಕಿರಣ್ ಅದೇ ಶೆಡ್ ನಲ್ಲಿ ಕೆಲಸ ಮಾಡ್ತಾ ಇದ್ರು, ದರ್ಶನ್ ಹಾಗೇನೆ Pavitra Gowda ಅಲ್ಲಿಗೆ ಬಂದಿದ್ರು, ಅದಾದ್ಮೇಲೆ ರೇಣುಕಾಸ್ವಾಮಿ ಅವರಿಗೆ ಇಬ್ರು ಕೂಡ ಹೊಡೆದಿದ್ದಾರೆ, ಅದಾದ್ಮೇಲೆ ಕೊಲೆ ಮಾಡಿದ್ದಾರೆ ಅಂತ ಇಬ್ರು ಪ್ರತ್ಯಕ್ಷದರ್ಶಿಗಳ ಹೇಳಿಕೆಯಿಂದ ಈ ಒಂದು ಕೇಸ್ ಅಂದ್ರೆ ಬಲವಾಗಿದೆ ಅಂತ ಈಗಾಗ್ಲೇ ಪೊಲೀಸರು ಹೇಳ್ತಾ ಇರುವಂತದ್ದು.
ಇನ್ನು ಭವ್ಯ,
ಆದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಇಲ್ಲ ಅಂತ ಮತ್ತೊಂದ್ ಕಡೆ ಇರುವಂತದ್ದು. ಅದರಲ್ಲಿ ಬಹಳಷ್ಟು ಕುತೂಹಲ ಇರುವಂತದ್ದು ಯಾವ ರೀತಿಯಾಗಿ ನ್ಯಾಯಮೂರ್ತಿಗಳು ತೀರ್ಪನ್ನ ನೀಡ್ತಾರೆ ಅನ್ನೋದು. ದೀಪ್ತಿ.
ಭವ್ಯನ್ ಹೈಕೋರ್ಟ್ನಲ್ಲಿ ಕೂಡ ಜಾಮೀನು ಪಡೆದುಕೊಂಡಿದ್ದಾರೆ ದರ್ಶನ್. ಆದ್ರೆ ಜಾಮೀನಿಗೆ ಕೊಟ್ಟಿರುವಂತಹ ಕಾರಣಗಳು ಸುಪ್ರೀಂ ಅಸಮಾಧಾನಕ್ಕೆ ಕಾರಣವಾಗಿರಬಹುದಾ ಅಂತ?
ದೀಪ್ತಿ.
Okay okay Bhavya, thank you ನಿಮ್ಮೆಲ್ಲ ಮಾಹಿತಿಗಾಗಿ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ನಟ ದರ್ಶನ್ಗೆ ಇದೀಗ ಮತ್ತೆ ಟೆನ್ಷನ್ ಅಂತಾನೆ ಹೇಳಬಹುದು. ನೋಡಿ, ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸದೆ. ಕನಿಷ್ಠ 10 ದಿನಗಳ ಬಳಿಕ ಜಾಮೀನು ತೀರ್ಪು ಪ್ರಕಟವಾಗುತ್ತೆ. ಇನ್ನು ಲಿಖಿತ ವಾದವನ್ನ ಸಲ್ಲಿಸೋದಕ್ಕೆ ವಕೀಲರಿಗೆ 1 ವಾರ ಕಾಲಾವಕಾಶವನ್ನು ಕೂಡ ನೀಡಿರುವಂಥದ್ದು. ಎಲ್ಲ ವಕೀಲರಿಗೆ ವಾದವನ್ನ ಸಲ್ಲಿಸೋದಕ್ಕೆ ಪೀಠ ಸೂಚನೆಯನ್ನ ಕೊಟ್ಟಿದೆ. 10 ದಿನದಲ್ಲಿ ದರ್ಶನ್ ಸೇರಿ ಆರೋಪಿಗಳ ಭವಿಷ್ಯ ನಿರ್ಧಾರವಾಗುತ್ತೆ. ದಚ್ಚು ಅಂದ್ರೆ ದರ್ಶನ್, ಪವಿತ್ರ ಬಿಟ್ಟು ಉಳಿದ ಆರೋಪಿಗಳಿಗೆ ಕೊಟ್ಟಿರುವಂತಹ ಸೂಚನೆ ಇದು. 3 ಪುಟದಲ್ಲಿ ವಾದಾಂಶವನ್ನ ಸಲ್ಲಿಸೋದಕ್ಕೆ ಪೀಠ ಇದೀಗ ಸೂಚನೆಯನ್ನ ಕೊಟ್ಟಿದೆ. ದರ್ಶನ್ ಮತ್ತು ತಂಡಕ್ಕೆ 10 ದಿನ ಇದೀಗ ತಾತ್ಕಾಲಿಕ ರಿಲೀಫ್. ಮತ್ತೆ ದರ್ಶನ್ಗೆ ಇದೀಗ ಟೆನ್ಷನ್ ಅಂತಾನೆ ಹೇಳಬಹುದು. ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸಿದ್ದು ಕನಿಷ್ಠ 10 ದಿನಗಳ ಬಳಿಕ ಜಾಮೀನು ತೀರ್ಪನ್ನ ಪ್ರಕಟಿಸಲಿದೆ. ಲಿಖಿತ ವಾದವನ್ನ ಸಲ್ಲಿಸೋದಕ್ಕೆ ಇದೀಗ ವಕೀಲರಿಗೆ 1 ವಾರ ಕಾಲಾವಕಾಶವನ್ನ ಕೂಡ ಕೊಟ್ಟಿದೆ. ಎಲ್ಲ ವಕೀಲರಿಗೆ ವಾದವನ್ನ ಸಲ್ಲಿಸೋದಕ್ಕೆ ಪೀಠ ಸೂಚನೆಯನ್ನ ನೀಡಿರುವಂಥದ್ದು. 10 ದಿನದಲ್ಲಿ ದರ್ಶನ್ ಸೇರಿ ಆರೋಪಿಗಳ ಭವಿಷ್ಯ ಅಂದ್ರೆ ಇನ್ನುಳಿದ ಆರೋಪಿಗಳ ಭವಿಷ್ಯ ನಿರ್ಧಾರವಾಗುತ್ತೆ. ದರ್ಶನ್, ಪವಿತ್ರ ಬಿಟ್ಟು ಉಳಿದ ಆರೋಪಿಗಳಿಗೆ ಕೊಟ್ಟಿರುವಂತಹ ಸೂಚನೆ ಇದು. 3 ಪುಟದಲ್ಲಿ ವಾದಾಂಶವನ್ನ ಸಲ್ಲಿಸೋದಕ್ಕೆ ಪೀಠ ಸೂಚನೆಯನ್ನ ಕೊಟ್ಟದ್ದು. ದರ್ಶನ್ ಮತ್ತು ತಂಡಕ್ಕೆ 10 ದಿನ ಇದೀಗ ತಾತ್ಕಾಲಿಕ ರಿಲೀಫ್ ಅಂತಾನೆ ಹೇಳಬಹುದು.
ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿ ದರ್ಶನ್ ಸೇರಿ ಇತರ ಆರೋಪಿಗಳ ಜಾಮೀನು ಭವಿಷ್ಯ ಎಂದು ನಿರ್ಧಾರವಾಗಬೇಕಾಗಿತ್ತು. ಆದರೆ ಇದೀಗ ಸುಪ್ರೀಂ ಕೋರ್ಟ್ ಕನಿಷ್ಠ 10 ದಿನಗಳ ಬಳಿಕ ಜಾಮೀನು ತೀರ್ಪನ್ನು ಪ್ರಕಟಿಸಲಿದೆ. ಲಿಖಿತ ವಾದವನ್ನು ಸಲ್ಲಿಸುವುದಕ್ಕೆ ವಕೀಲರಿಗೆ ಕೂಡ 1 ವಾರ ಕಾಲಾವಕಾಶವನ್ನ ಕೇಳಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಪರವಾಗಿ ಹಿರಿಯ ವಕೀಲ ಸಿದ್ಧಾರ್ಥ ಲೂಥ್ರಾ ವಾದವನ್ನು ಮಂಡಿಸಿದ್ರು. ಇನ್ನೊಂದು ಕಡೆ ದರ್ಶನ್ ಪರವಾಗಿ ಸಿದ್ಧಾರ್ಥ ದಾವೆ ಕೂಡ ವಾದವನ್ನು ಮಂಡಿಸಿದ್ರು. ಮೊನ್ನೆನೇ ಈ ವಿಚಾರವಾಗಿ ತೀರ್ಪು ಬರಬೇಕಾಗಿತ್ತು. ಆದರೆ ಕಪಿಲ್ ಸಿಬಲ್ ಅಂತ ಹೇಳಿದ್ರೆ ದರ್ಶನ್ ಪರವಾದಂತಹ ಲಾಯರ್ ವಾದ ಮಾಡಬೇಕಿತ್ತು, ಬಂದಿರಲಿಲ್ಲ. ಸೊ ಅವರ ಅನುಪಸ್ಥಿತಿ ಇದೆ. ಸೊ ನಾನು ಈ ದರ್ಶನ್ ಪರವಾದಂತಹ ವಾದವನ್ನ ಮಂಡಿಸ್ತೀನಿ ಅಂತ ಸಿದ್ಧಾರ್ಥ ದಾವೆ ಹೇಳಿದ್ರು. ಒಂದು ದಿನ ಕಾಲಾವಕಾಶವನ್ನ ಕೇಳಿದ್ರು. ಅಂತೆಯೇ ಇವತ್ತು ದರ್ಶನ್ ಸೇರಿ 7 ಆರೋಪಿಗಳಿಗೆ ಜಾಮೀನು ಕೊಟ್ಟಿರುವಂತಹ, ಅಂದ್ರೆ ಜಾಮೀನು ರದ್ದು ಮಾಡುವಂತೆ ರಾಜ್ಯ ಸರ್ಕಾರ ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿಗೆ ಸಂಬಂಧಪಟ್ಟಂತೆ ಮಹತ್ವದ ತೀರ್ಪು ಬರಬೇಕಾಗಿತ್ತು. ಆದರೆ ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸಿದೆ ಸುಪ್ರೀಂ ಕೋರ್ಟ್. ಕನಿಷ್ಠ 10 ದಿನಗಳ ಬಳಿಕ ಜಾಮೀನು ತೀರ್ಪು ಪ್ರಕಟವಾಗುತ್ತೆ. ಲಿಖಿತ ವಾದವನ್ನು ಸಲ್ಲಿಸೋದಕ್ಕೆ ವಕೀಲರಿಗೆ 1 ವಾರ ಅವಕಾಶವನ್ನ ಕೊಟ್ಟಿದೆ. ಎಲ್ಲ ವಕೀಲರಿಗೆ ವಾದ ಸಲ್ಲಿಸೋದಕ್ಕೆ ಪೀಠ ಸೂಚನೆಯನ್ನ ಕೊಟ್ಟಿರುವಂತದ್ದು. ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಪೊಲೀಸ್ ತನಿಖೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ನೋಡಿ, ಪೊಲೀಸರ ತನಿಖಾ ವರದಿಯನ್ನ ಮೆಚ್ಚಿದೆ ಪೀಠ. ಫೋಟೋ ಸಾಕ್ಷಿ ಸಂಗ್ರಹ, ಟೆಕ್ನಿಕಲ್ ಎವಿಡೆನ್ಸ್ ಹೈಕೋರ್ಟ್ ಆದೇಶಕ್ಕೆ ದ್ವಿಸದಸ್ಯ ಪೀಠ ಬೇಸರವನ್ನು ವ್ಯಕ್ತಪಡಿಸಿದೆ. ಇನ್ನು ದರ್ಶನ್ ಮತ್ತು ತಂಡಕ್ಕೆ ಮತ್ತೆ ಲಬ್ಡಬ್ ಆರಂಭವಾಗಿದೆ ಅಂತಾನೆ ಹೇಳಬಹುದು. ಸುಪ್ರೀಂ ಕೋರ್ಟ್ನಲ್ಲಿ ಪೊಲೀಸ್ ತನಿಖೆಗೆ ಮೆಚ್ಚುಗೆ ವ್ಯಕ್ತವಾಗಿರುವಂಥದ್ದು. ಪೊಲೀಸರ ತನಿಖಾ ವರದಿ ಅಂದ್ರೆ ತನಿಖಾ ವರದಿಯನ್ನ ಪೀಠ ಮೆಚ್ಚಿದೆ. ಫೋಟೋ ಸಾಕ್ಷಿ ಸಂಗ್ರಹ, ಟೆಕ್ನಿಕಲ್ ಎವಿಡೆನ್ಸ್ ಇವೆಲ್ಲವನ್ನು ಕೂಡ ಇನ್ನು ಹೈಕೋರ್ಟ್ ಆದೇಶಕ್ಕೆ ದ್ವಿಸದಸ್ಯ ಪೀಠ ಕೂಡ ಬೇಸರವನ್ನ ವ್ಯಕ್ತಪಡಿಸಿದೆ. ದರ್ಶನ್ ಮತ್ತು ತಂಡಕ್ಕೆ ಮತ್ತೆ ಇದೀಗ ಟೆನ್ಷನ್ ಅಂತಾನೆ ಹೇಳಬಹುದು. ನಾಳೆ ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ದರ್ಶನ್ ಮತ್ತೆ ರಿಟರ್ನ್ ಆಗ್ತಾ ಇದ್ದಾರೆ. ಡೆವಿಲ್ ಸಿನಿಮಾ ಶೂಟಿಂಗ್ನಲ್ಲಿ ದಾಸ ಇದೀಗ ಬ್ಯುಸಿಯಾಗಿದ್ದು, ನಾಳೆ ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ಬರಲಿದ್ದಾರೆ ದರ್ಶನ್. ನಾಳೆ ಪತ್ನಿ ಮಗನ ಜೊತೆ ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ನೋಡಿ, ಇನ್ನು ಎಲ್ಲಾ ವಕೀಲರಿಗೆ ವಾದವನ್ನ ನೀಡುವಂತೆ ಸೂಚನೆಯನ್ನ ನೀಡಿದೆ. ದಚ್ಚು ಪವಿತ್ರ ಬಿಟ್ಟು ಉಳಿದ ಆರೋಪಿಗಳಿಗೆ ಕೊಟ್ಟಿರುವಂತಹ ಸೂಚನೆ ಇದು. 3 ಪುಟದಲ್ಲಿ ವಾದಾಂಶ ಸಲ್ಲಿಸೋದಕ್ಕೆ ಪೀಠ ಸೂಚನೆಯನ್ನ ಕೊಟ್ಟಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಇದೀಗ ಮತ್ತೊಂದು ಟೆನ್ಷನ್. ಎರಡು ಕಡೆಯ ವಾದ ಪ್ರತಿವಾದವನ್ನ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಆದೇಶವನ್ನ ಕಾಯ್ದಿರಿಸಿರುವಂತದ್ದು. ಕನಿಷ್ಠ 10 ದಿನಗಳ ಬಳಿಕ ಜಾಮೀನು ತೀರ್ಪು ಪ್ರಕಟವಾಗುತ್ತೆ.
ಲಿಖಿತ ವಾದವನ್ನ ಸಲ್ಲಿಸೋದಕ್ಕೆ ವಕೀಲರಿಗೆ 1 ವಾರ ಅವಕಾಶವನ್ನ ಕೊಟ್ಟಿದ್ದಾರೆ. ಎಲ್ಲಾ ವಕೀಲರಿಗೆ ವಾದವನ್ನ ಸಲ್ಲಿಸೋದಕ್ಕೆ ಪೀಠ ಸೂಚನೆಯನ್ನ ಕೊಟ್ಟಿದೆ. 3 ಪುಟದಲ್ಲಿ ವಾದಾಂಶವನ್ನ ಸಲ್ಲಿಸುವಂತೆ ಕೊಟ್ಟಿರುವಂತಹ ಸೂಚನೆ ಇದು. ದರ್ಶನ್ ಮತ್ತು ತಂಡಕ್ಕೆ ಇದೀಗ 10 ದಿನದ ಅಂದ್ರೆ 10 ದಿನಗಳ ಕಾಲ ತಾತ್ಕಾಲಿಕ ರಿಲೀಫ್. ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿದಂತಹ ಸುಪ್ರೀಂ ಕೋರ್ಟ್ ಬೇಲ್ ರದ್ದು ಆದೇಶವನ್ನ ಕೊಟ್ಟಿದೆ. ಇನ್ನೊಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಪೊಲೀಸ್ ತನಿಖೆಗೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿರುವಂಥದ್ದು. ಪೊಲೀಸರ ತನಿಖೆ ಹಾಗೆ ತನಿಖಾ ವರದಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ ಪೀಠ ಫೋಟೋ, ಸಾಕ್ಷಿ ಸಂಗ್ರಹ, ಟೆಕ್ನಿಕಲ್ ಎವಿಡೆನ್ಸ್ಗೆ ಇಂಪ್ರೆಸ್ ಆಗಿದೆ. ಹೈಕೋರ್ಟ್ ಆದೇಶಕ್ಕೆ ದ್ವಿಸದಸ್ಯ ಪೀಠ ಬೇಸರವನ್ನು ವ್ಯಕ್ತಪಡಿಸಿದ. ಹೈಕೋರ್ಟ್ ಕೊಟ್ಟಿರುವಂತಹ ಆದೇಶಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಬೇಸರ ವ್ಯಕ್ತವಾಗಿರುವಂಥದ್ದು. ದರ್ಶನ್ ಮತ್ತು ತಂಡಕ್ಕೆ ಇದೀಗ ಮತ್ತೆ ಟೆನ್ಷನ್ ಅಂತಾನೆ ಹೇಳಬಹುದು. ದರ್ಶನ್ ಇದೀಗ ಥೈಲ್ಯಾಂಡ್ನಲ್ಲಿ ಡೆವಿಲ್ ಸಿನಿಮಾದ ಶೂಟಿಂಗ್ಗೋಸ್ಕರ ಥೈಲ್ಯಾಂಡ್ಗೆ ತೆರಳಿದ್ದಾರೆ. ನಾಳೆ ಥೈಲ್ಯಾಂಡ್ನಿಂದ ಬೆಂಗಳೂರಿಗೆ ದರ್ಶನ್ ರಿಟರ್ನ್ ಆಗ್ತಾ ಇರುವಂಥದ್ದು. ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ದಾಸ ಬ್ಯುಸಿಯಾಗಿದ್ದು, ನಾಳೆ ಪತ್ನಿ ಮಗನ ಜೊತೆ ಮತ್ತೆ ಬೆಂಗಳೂರಿಗೆ ಆಗಮಿಸಲಿದ್ದಾರೆ ನಟ ದರ್ಶನ್.